ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಚಿತ್ರದುರ್ಗದ ಚಂದ್ರವಳ್ಳಿ ತೋಟದಲ್ಲಿದ್ದೀವಿ. ಇನ್ನ ಎಷ್ಟೋ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ದೆ Meivazhai Saalai ಬಗ್ಗೆ. ಆ ವಿಷಯಗಳಿಗೆ ಇವತ್ತು ಕೆಲವಷ್ಟು ಪ್ರಶ್ನೆಗಳಿಗೆ ನಿಮಗೂ ಇದೆ ಕೆಲವಷ್ಟು ಪ್ರಶ್ನೆಗಳು, ಅದಕ್ಕೆ ಉತ್ತರ ಬೇಕು, ಅದಕ್ಕೋಸ್ಕರ ಡಿಸ್ಕಷನ್ ಮಾಡೋಣ ಅಂತಾನೆ ಇವತ್ತು ಈ ಜಾಗದಲ್ಲಿ ಸೇರಿದ್ದೀವಿ. ಸಾಲೈ ಸೋಮಶೇಖರ್ ಸರ್ ಜೊತೆ ಡಿಸ್ಕಸ್ ಮಾಡೋಣ ಕೆಲವಷ್ಟು ವಿಷಯಗಳನ್ನ. ಸರ್ ಹೇಳಿ ಸರ್, ಈಗ ಕಾಲ್ಗಳು ಬಂದಿತ್ತು ಅಂತ ಹೇಳಿದ್ರು, ಜನಗಳಿಂದ ಏನ್ ಪ್ರಶ್ನೆ ಬಂದಿತ್ತು?
ನಮಸ್ತೆ. ಸಮಕ್ಷ ಜನರಲ್ I ಅಲ್ಲ, ಜನರಲ್ I ಅವರ ಯೂಟ್ಯೂಬ್ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ.
ಜನರಲ್
ತುಂಬಾ ಫೋನ್ ಬರ್ತಾ ಇದ್ದಾವೆ, ತುಂಬಾ ಡೈಲಿ ಒಂದು 25-30 ಫೋನ್ಗಳು ಬರ್ತಾ ಇದ್ದಾವೆ. ಅವರೆಲ್ಲರಿಗೂ ಒಂದು ಹುಡುಕಾಟ ಇದೆ, ಪ್ರತಿಯೊಬ್ಬರಿಗೂ ಒಂದು ಹುಡುಕಾಟ ಇದೆ. ಅದು ಯಾವ ಹುಡುಕಾಟ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಒಬ್ರು ಮೊನ್ನೆ ಕ್ವಶನ್ ಕೇಳ್ತಾ ಇದ್ರು, ಭಾಳ ಚೆನ್ನಾಗಿ ಕೇಳ್ತಾ ಇದ್ರು. ಸರ್, ನಾನು ಅದನ್ನ ಕಂಡುಬಿಟ್ಟಿದ್ದೀನಿ, ಅದನ್ನ ದೀಕ್ಷೆ ತೊಗೊಂಡ್ಬಿಟ್ಟಿದ್ದೀನಿ, ಇದನ್ನ ದೀಕ್ಷೆ ತೊಗೊಂಡ್ಬಿಟ್ಟಿದ್ದೀನಿ, 20 ವರ್ಷ ಆಗ್ಬಿಟ್ಟಿದೆ ದೀಕ್ಷೆ ತೊಗೊಂಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಸರಿ, ನಾನು ಅವ್ರಿಗೆ ಕ್ವಶನ್ ಕೇಳಿದೆ, ದೀಕ್ಷೆ ತೊಗೊಂಡಿದ್ದೀರಿ ಅಂತ ಹೇಳ್ತಿದ್ರಲ್ಲ, ಆ ದೀಕ್ಷೆ ಯಾವುದನ್ನ ಗುರಿ ಇಟ್ಕೊಂಡು ದೀಕ್ಷೆ ತೊಗೊಂಡ್ರಿ ಅಂತ ಹೇಳಿದ್ವಿ. ಇಲ್ಲ ಸರ್, ನೆಮ್ಮದಿ ಸಮಾಧಾನ ಹಂಗೆ ಹಿಂಗೆ ಅಂತಂದ್ರು. ಅದಕ್ಕೆ ನಾನು ಅವ್ರಿಗೆ ಕೇಳಿದೆ, ಇವಾಗ ನಿನ್ನ ಮಕ್ಕಳಿಗೆ ಕಾಲೇಜಿಗೆ ಸೇರ್ಬೇಕು ಅಂತಂದ್ರೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರ್ಬೇಕಂದ್ರೆ ಇಂಜಿನಿಯರಿಂಗ್ ಕಾಲೇಜಿಗೆ ಅಂತ ಹೇಳ್ಬೇಕು, ಇಂಜಿನಿಯರಿಂಗ್ ಕಾಲೇಜಿಗೆ ಹುಡುಕ್ಬೇಕು. ಅದು ಬಿಟ್ಬಿಟ್ಟು ಯಾವುದೋ ಪಕ್ಕದ ಕಾಲೇಜ್ ಐತೆ ಸೇರ್ಕೊಳ್ರಿ ಅಂತ ಬಿಟ್ಟು ಹೇಳಲ್ಲ. ಮಗನಿಗೆ ಇಂಜಿನಿಯರಿಂಗ್ ಮಾಡಿಸ್ಬೇಕು ಅಂದ್ರೆ ಇಂಜಿನಿಯರಿಂಗ್ ಕಾಲೇಜಿಗೆ ಓದಿಸ್ಬೇಕು, ಅದೇ ಡಾಕ್ಟರ್ ಮಾಡ್ಬೇಕಂದ್ರೆ ಮೆಡಿಕಲ್ ಕಾಲೇಜಿಗೆ ಸೇರ್ಬೇಕಲ್ವಾ. ಆ ರೀತಿಯಾಗಿ ನೀವು ಒಂದೊಂದು ದೀಕ್ಷೆಯನ್ನು ಒಂದೊಂದು ಗುರುಗಳ ಹತ್ರ ತಗೊಂಡು ಹೋಗ್ತಾ ಇದ್ದೀರಾ, ಯಾವ ಉದ್ದೇಶಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ದೀರಾ ಅಂತಂದ್ರೆ ಅದು ಗೊತ್ತಿಲ್ಲ ಅವರಿಗೆ. ಇಲ್ಲ, ಅದೆಲ್ಲ ಗೊತ್ತಿಲ್ಲ ನಮಗೆ, ಧ್ಯಾನ ಮಾಡಕ್ ಹೇಳ್ತಾರೆ, ಧ್ಯಾನ ಮಾಡ್ತಿದೀವಿ, ಅಥವಾ ದೀಕ್ಷೆ ತಗೊಂಡಿದ್ದಾರೆ, ಆ ದೀಕ್ಷೆ ಕೊಟ್ಟರಿಂದ ಆ ದೀಕ್ಷೆ ತಗೊಂಡೋಗ ಇದು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ವಿನಃ ಅದು ಯಾವುದು ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಆನ್ಸರ್ ಹೇಳ್ದೆ ನಾನು, ಇವಾಗ ನೀವು ಆ ಥರ ಕಾಲೇಜ್ ಇಲ್ದಲೇ ನೀವು ಸ್ಕೂಲಿಗೆ ಸೇರಿಸ್ತಾ ಇದ್ದೀರಲ್ಲ, ಇದು ಕರೆಕ್ಟಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರು ಒಪ್ಕೊಂಡ್ರು, ಹೌದು ನಮಗೆ ಕಾಲೇಜ್ ಇಲ್ಲ, ನಮಗೆ ಕಾಲೇಜು ಇಲ್ಲ, ಆ ಸಬ್ಜೆಕ್ಟು ಇಲ್ಲ, ಆ ಸಬ್ಜೆಕ್ಟ್ ಇಲ್ದಲ್ಲೇ ನಾವು ಓದ್ತಾ ಇದ್ದೀವಿ, ಹೆಂಗ್ ಪಾಸ್ ಆಗ್ತೀವಿ ಅಂತ ಹೇಳ್ಬಿಟ್ಟು ತುಂಬಾನೇ ಒಂದು ವಿಶೇಷವಾಗಿ ಅವ್ರು ಆನ್ಸರ್ ಕೊಟ್ಟರು. ಹಿಂಗೆ ತುಂಬಾ ಜನಗಳು ಪ್ರಶ್ನೆಗಳಿದ್ದಾವೆ. ಆ ಜನಗಳು ಎಲ್ಲ ಪ್ರಶ್ನೆಗಳನ್ನು ಅದಕ್ಕೆ ಆನ್ಸರ್ ಮಾಡ್ತಾ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ಇದನ್ನ ನಿಮಗೆ ಇನ್ನೂ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಆಸಕ್ತಿಯಿಂದ ನಾನು ಚಿತ್ರದುರ್ಗದಲ್ಲಿದ್ದೆ. ಅವಾಗ ನಮ್ಮ ದಿನೇಶ್ ಅವ್ರಿಗೆ ಫೋನ್ ಮಾಡಿದೆ, ಚಿತ್ರದುರ್ಗದಲ್ಲಿ ಅಂತ ಇದ್ದೀನಿ ಅಂದ ತಕ್ಷಣ ಬಿಟ್ಟು ಓಡ್ ಬಂದ್ರು ಪಾಪ. ಅದು ಅವರಿಗೂ ಆಸಕ್ತಿ, ತಿಳಿಸ್ಬೇಕು ಜನಗಳಿಗೆ ವಿಚಾರ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಆಸಕ್ತಿಯಿಂದ ಅವರು ಓಡ್ ಬಂದಿದ್ದಾರೆ. ಇಲ್ಲಿ ಚಂದ್ರವಳ್ಳಿ ತೋಟದಲ್ಲಿ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೀವಿ, ವಿಚಾರ ತಿಳಿಸ್ತಾ ಇದ್ದೀವಿ ನಿಮಗೆ. ಸರಿ, ನಮ್ಮ ದಿನೇಶ್ ಅವರು ಏನೋ ಒಂದೆರಡು ಕ್ವಶನ್ಗಳು ಕೇಳಿ ಬರ್ಕೊಂಡ್ ಬಂದಿದ್ದಾರೆ ಏನೋ ನೋಡೋಣ ಅವ್ರ ಬಗ್ಗೆ.
ಇಲ್ಲ, ಕ್ವಶನ್ಗಳು ಮಾಮೂಲಿ ಇದ್ದಾವೆ.
ಹಾಂ ಹಾಂ
ಇನ್ನ ಜನಕ್ಕೆ ಕೆಲವಷ್ಟು ಪ್ರಶ್ನೆಗಳಲ್ಲಿ ಕಮೆಂಟ್ಸ್ಗಳಲ್ಲಿ ಕೇಳ್ತಾ ಇರೋದೇನಂದ್ರೆ, Meivazhai Saalai ಉದ್ದೇಶ ಕೆಲವೊಂದು ಸಲ ನಮ್ಗಿನ್ನ ಪೂರ್ತಿಯಾಗಿ ತಿಳಿತಾ ಇಲ್ಲ, ಉದ್ದೇಶ ಸರಿಯಾಗಿ ತಿಳಿಸಿ ಅಂತ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಆ ಉದ್ದೇಶ ಏನು Meivazhai Saalai ಇದು, ಆಯ್ತಾ?
ಹ್ಮ್ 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 ಹ್ಮ್
ಅಲ್ಲಿ ಬಂದರೆ ನಮ್ಗೆ ಅಷ್ಟೊಂದು ಇನ್ಫಾರ್ಮೇಶನ್ ಸಿಕ್ಕಿಲ್ಲ ಕೆಲವೊಬ್ರಿಗೆ.
ಹ್ಮ್ ಹ್ಮ್
ಬಂದಿದ್ರಂತೆ, ಅದ್ರಲ್ಲಿ ಕೆಲವಷ್ಟು ಜನ ಕಳ್ಸಿರೋದು, ನಾವು ಹೋಗಿದ್ವಿ, ನಮ್ಗಲ್ಲಿ ಈ ವಿಷಯಗಳ ಬಗ್ಗೆ ಎಲ್ಲೂ ತಿಳಿಸಿರಲ್ಲ.
ಇಲ್ಲಲ್ಲ, ಯಾರು ಬಂದಿಲ್ಲಲ್ಲ, ಯಾರು ಬಂದಿದ್ರು? ಯಾರು ಇಬ್ಬರೇ ಬಂದಿದ್ರು, ಮೂವರು ಬಂದಿದ್ರು.
ಯಾರೋ ಕಮೆಂಟ್ಸ್ ಅಲ್ಲಿ ಒಬ್ರು ಹಾಕಿದ್ರು, ಹೋಗಿದ್ದೆ, ನನ್ಗೆ ಇನ್ಫಾರ್ಮೇಶನ್ ಗೊತ್ತಾಗ್ಲಿಲ್ಲ.
ಹಾಂ ಹ್ಮ್ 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 ಹ್ಮ್.
ಗೊತ್ತಾಗಿಲ್ಲ ಅಂತಂದ್ರೆ ಮೋಸ್ಟ್ಲಿ ನಮ್ಮನ್ನು ಮೀಟ್ ಮಾಡ್ದಲ್ಲೇನೆ ಬಂದ್ಬಿಟ್ಟು ಯಾರನ್ನೋ ಗೊತ್ತಿಲ್ಲ, ನಮಗೆ ಮೀಟ್ ಮಾಡಿದವ್ರಿಗೆ ಖಂಡಿತವಾಗ್ಲೂ ಪ್ರತಿಯೊಂದು ವಿಚಾರ ತಿಳಿಸಿ. ಅವರಿಗೆ ಒಬ್ರು ಮೊನ್ನೆ ಬಂದಿದ್ರು ನೋಡಿ, ಒಬ್ರು ಹೇಳ್ತೀನಿ, ಕೊಡಗುವಿಂದ ಬಂದಿದ್ರು. ಕೊಡಗು ಅಂತ ಅವ್ರ ಹೆಸರೇನು ಮರ್ತೋಯ್ತು, ಅವ್ರ ಹೆಸರು ಬಂದಿದ್ರು. ಬಂದು ಒಂದಿನ ಉಳ್ಕೊಂಡ್ರು. ಅವತ್ತು ಅವ್ರು ಬಂದಿದ್ದ ದಿನನೇ ಒಬ್ರು ಜೀವ ಸಮಾಧಿ ಆಗಿದ್ರು, ಜೀವ ಐಕ್ಯ ಆಗಿದ್ರು. ಅವ್ರನ್ನ ನೋಡಿ ಅವರು ಪರಮಾನಂದದಲ್ಲಿ ತೇಲಾಡ್ಬಿಟ್ರು. ಯಾಕೆಂತಂದ್ರೆ ಏನ್ ಸ್ವಾಮಿ ಇದು ಹಿಂಗಿದೆ ಅಂತ ಆಶ್ಚರ್ಯ ಪಡ್ತಿದ್ದಾರೆ, ಹಿಂಗಿದೆ ಮಲ್ಕೊಂಡಿದ್ದಾರೆ ಅವರು. ಆ ಬೆಳಿಗ್ಗೆ 5:15 ಜೀವ ಐಕ್ಯ ಆಗಿದ್ದವರು 4 ಗಂಟೆಗೆ ಮಣ್ಮರೆ ಮಾಡಕ್ ತಗೊಂಡ್ ಹೋಗ್ತಾ ಇದೀವಿ, ಹೆಂಗಿದೆ ಅಂತ ಬಿಟ್ಟು ಅವ್ರು ಆಶ್ಚರ್ಯ ಪಡ್ತಾ ಇದಾರೆ. ತೊಟ್ಲಲ್ಲಿ ತಗೊಂಡ್ ಹೋಗ್ತಾ ಇದ್ರೆ ಹೇಳ್ತಾ ಇದಾರೆ ಅವರು. ಅವ್ರ ಎಕ್ಸ್ಪ್ರೆಷನ್ ಹೆಂಗಿತ್ತು ಅಂತಂದ್ರೆ ನಿಜವಾಗ್ಲೂ ಅವರೊಬ್ಬ ಮಿಲಿಟರಿ ಎಕ್ಸ್ ಆಫೀಸರ್ ಅವರು. ಅವ್ರು ಹೇಳ್ತಾರೆ, ನಾವೆಷ್ಟೋ ನೋಡಿದೀವಿ, ನಿಜವಾಗ್ಲೂ ಈ ರೀತಿಯಾದಂಥದ್ದೆಲ್ಲೂ ನಾವು ನೋಡೇ ಇಲ್ಲ. ಮಗು ತರ ಮಲ್ಕೊಂಡಿದೆಯಲ್ಲ ಸರ್ ಇದು, ಹಂಗೆ ತೇಲ್ತಾ ಇದೆ, ನಾವು ನೋಡ್ತಾ ಇದ್ರೆ ತೇಲ್ತಾ ಇದೆ, ಮಲ್ಕೊಂಡಿದ್ದಂಗೆ ಕಾಣ್ತಾ ಇದೆ, ಮಗು ಮಲ್ಕೊಂಡಿದ್ದಂಗೆ ಕಾಣ್ತಾ ಇದೆ, ಹೆಣ ತರ ಕಾಣ್ತಾ ಇಲ್ಲ. ಹೊರಗಡೆ ಎಲ್ಲ ನಾವು ನೋಡಿದೀವಿ, ಎಷ್ಟೋ ಹೆಣಗಳು ನಾವು ನೋಡಿದೀವಿ, ಆ ರೀತಿ ಹೆಣ ತರ ಕಾಣ್ತಾ ಇಲ್ಲ, ಇಷ್ಟೊಂದು ಸುಂದರನ ನಾವು ನೋಡೇ ಇಲ್ಲ. ಬೆಳಿಗ್ಗೆ ಒಂಥರ ಇತ್ತು, ಮಧ್ಯಾಹ್ನ ಒಂಥರ ಇತ್ತು, ಸಾಯಂಕಾಲಕ್ಕೆ ಇನ್ನೂ ಚೇಂಜ್ ಆಗ್ಬಿಡ್ತು. ಚಿಕ್ಕ ಮಗು ತರನೇ ಮುಖ ಈ ಒಂದು ಅಗಲ ಇದ್ದಿದ್ದು ಕ್ಲೀನಾಗಿ ಸಣ್ಣದಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಅವರು ಶೇಪ್ ಮಾಡಿ ಹೇಳ್ತಾ ಇದಾರೆ. ಇಷ್ಟು ದಪ್ಪ ಇತ್ತು, ಇನ್ನು ಶೇಪ್ ಆಗ್ಬಿಟ್ಟಿದೆ. ಅವ್ರ ಮೂಗು ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ಇದಾರೆ, ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದಾರೆ ಅವರು. ಅಬ್ಸರ್ವ್ ಮಾಡಿ ಅಂದೆ, ಸರಿ ಅಂತ ಅಬ್ಸರ್ವ್ ಮಾಡಿದ್ರು ಅವ್ರು. ಮಿಲಿಟರಿ ಅವ್ರು ಅನುಭವ ಇರೋದಕ್ಕೆ ಅವರು ಅಬ್ಸರ್ವ್ ಮಾಡಿ ಸರ್ ಅಂದಿದ್ದಕ್ಕೆ ಅಬ್ಸರ್ವ್ ಮಾಡಿದ್ದಾರೆ. ಅಬ್ಸರ್ವ್ ಮಾಡಿ ನನಗೆ ಬಂದು ಹೊರಗಡೆ ಹೇಳ್ತಾರೆ, ನಾನೇನು ಹೇಳ್ತಾ ಇಲ್ಲ, ಅವ್ರಿಗೆ ಬಂದು ಹೇಳ್ತಾರೆ. ಹಂಗಾರೆ ಇದು ತೃಪ್ತಿ ಅಲ್ವಾ? ಮತ್ತೆ ಅದೇ ರೀತಿಯಾಗಿ ಇನ್ನೂ ಇಬ್ರು ಬಂದಿದ್ರು, ಯಾರು ಒಬ್ರು ಅವ್ರ ಹೆಸರೇನು, ಅವ್ರ ಹೆಸರು ಗೊತ್ತಿಲ್ಲ, ಯಾಕಂದ್ರೆ ತುಂಬಾ ಜನ ಬಂದಿರೋದನ್ನ ಗೊತ್ತಿಲ್ಲ. ಅವರು ಬಂದಿದ್ರು, ಅವರು ತುಂಬಾನೇ ಸಂತೋಷ ಪಟ್ಟು ಖುಷಿಯಾಗಿ ಮೊನ್ನೆ ಅಮಾವಾಸ್ಯೆಯಾಗಿ ಮಾರನೇ ದಿನ ಎರಡನೇ ದಿನ ನಂತರ ಬಂದಿದ್ರು. ಅವರು ಧ್ವಜಾರೋಹಣೆ ಮಾಡಿದ ತಕ್ಷಣ ಆ ಧ್ವಜಾರೋಹಣೆ ಎಲ್ಲ ನೋಡಿದ್ರು, ನೋಡಿ ತುಂಬಾ ಸಂತೋಷ ಪಟ್ಟೋದ್ರು. ಆದ್ರೆ ಅವರು, ನೀವು ದಿನೇಶ್ ಅವರು ಅಲ್ಲ ಸರ್, ಇವ್ರು ಹೇಳಿದ ಪ್ರಕಾರ ನನಗೆ ಸಿಕ್ಕಿಲ್ಲ ಅನ್ಸುತ್ತೆ. ಅವ್ರು ಬಂದಿರ್ತಾರೆ, ಬಂದು ನೋಡ್ಕೊಂಡೆ ನಮ್ಮ ಮೀಟ್ ಆಗದೆ ಹೋಗಿದ್ರೆ ತೊಂದ್ರೆ, ಅದು ನಂದು ತಪ್ಪಲ್ಲ, ತಪ್ಪಿಲ್ಲ.
ಓಕೆ ಓಕೆ, ಅದೇ ಆ ಪ್ರಶ್ನೆಗಳಲ್ಲಿ ಮೈವಜಿ ಶಾಲೆ ಉದ್ದೇಶ ಇನ್ನೂ ಸ್ವಲ್ಪ ನಮಗೆ ಕ್ಲಾರಿಟಿಯಾಗಿ ತಿಳಿಸಿ.
ಓಕೆ, ಖಂಡಿತವಾಗ್ಲೂ ಕೊಡ್ಬೇಕದ. ನಾವು ಇವಾಗ ಬಂದ ತಕ್ಷಣ ಏನು ಅಂತ ವಿಚಾರ ಹೇಳೋದ್ಕಿನ, ಚಿಕ್ಕ ಮಗು ಇರ್ತಾನೆ, ನೀನ್ ಡಾಕ್ಟರ್ ಆಗ್ಬಿಡು ಅಂತ ಹೇಳ್ಬಿಟ್ರೆ ಅವ್ನು ಏನು ಅರ್ಥ ಆಗಲ್ಲ. ಸಬ್ಜೆಕ್ಟ್ಗಳು ಹೇಳ್ಕಂತ ಹೋದ್ರೆ ಅವನಿಗೆ ಅರ್ಥ ಆಗುತ್ತೆ, ಓಹೋ ನಮ್ಮನ್ನ ಡಾಕ್ಟರ್ ಮಾಡ್ತಾ ಇದಾರೆ ಅವರು ಅಂತ ಹೇಳ್ಬಿಟ್ಟು.
ಓಕೆ
ಏ ನೀನ್ ಡಾಕ್ಟರ್ ಆಗು ಅಂತ ಹೇಳೋದಕ್ಕಿಂತ ನಿನ್ ಸಬ್ಜೆಕ್ಟ್ ತಿಳ್ಸ್ಕೊಂಡು ಹೋದ್ರೆ ಅವ್ರಿಗೆ ಅರ್ಥ ಆಗುತ್ತಲ್ಲ, ಓ ನನಗೆ ಡಾಕ್ಟ್ರೇ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಹಂಗೆ ಏನ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ವಿಚಾರಗಳು ತಿಳ್ಸ್ಕೊಂತ ಹೋದ್ರೆ ಗೊತ್ತಾಗುತ್ತೆ.
ಓಕೆ
ನೀವು ಮುಕ್ತಿ ಮೋಕ್ಷ ಅಂತ ಯಾಕೆ ಅಂತಂದ್ರೆ ಈಗ ಎಲ್ಲ ಬ್ರ್ಯಾಂಡ್ ಇಟ್ಕೊಂಡ್ಬಿಟ್ಟಿದ್ದಾರೆ ಮುಕ್ತಿ ಮೋಕ್ಷ ಅಂದ್ರೆ. ಆ ಮುಕ್ತಿ ಮೋಕ್ಷ ಅಂತ ತಕ್ಷಣ ಏನಾಗುತ್ತೆ ಅಂತಂದ್ರೆ, ಓ ಇಷ್ಟೇನಾ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ವೆಯ್ಟ್ ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ಮುಕ್ತಿ ಅಂದ್ರೇನು, ಮೋಕ್ಷ ಅಂದ್ರೇನು, ಪರಲೋಕಕ್ಕೋಸ್ಕರ ಹೋಗಿ ಬಂದಿದೀವಿ ಅಂತ ಹೇಳ್ಬಿಟ್ಟು ಅದನ್ನ ಹೇಳಕ್ ಹೋದ್ರೆ ಅದ್ರ ವ್ಯಾಲ್ಯೂ ಗೊತ್ತಾಗ್ತಿಲ್ಲ ಜನಗಳಿಗೆ. ಯಾಕೆಂತಂದ್ರೆ ಅದನ್ನ ಬ್ರ್ಯಾಂಡ್ ಆಗಿ ಯೂಸ್ ಮಾಡ್ಬಿಟ್ಟಿದ್ದಾರೆ.
ಓಕೆ
ಆ ಬ್ರ್ಯಾಂಡ್ ಆಗಿ ಯೂಸ್ ಮಾಡಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಉದಾಹರಣೆಗೆ ಹೇಳ್ತೀನಿ, ಒಂದು ಅಡಿಡಾಸ್ ಅಂತ ಶೂ ಅಂತಿದೆ ಅಂತಂದ್ರೆ ಇವಾಗ ಅದು ಒಂದು ಬ್ರ್ಯಾಂಡ್ ಇತ್ತು ಮುಂಚೆ. ಇವಾಗ ಚೈನಾದದ್ದು ಯಾವ್ದೋ ಡೂಪ್ಲಿಕೇಟ್ ಬಂದ್ಬಿಟ್ಟು ಅಡಿದಾಸ ಅನ್ನಂಗ್ ಆಗ್ಬಿಟ್ಟಿದೆ. ಯಾಕೆಂದ್ರೆ 5,000 ರೂಪಾಯಿ ಶೂ ಇರೋದನ್ನ ಈಗ ಬರೀ 250 ರೂಪಾಯಿ ಶೂ ಕೊಡ್ತಾರೆ.
ಹಂಗಾಗಿ 5,000 ರೂಪಾಯಿಂದ ಶೂ ಅಂತ ವ್ಯಾಲ್ಯೂ ಹೇಳಕ್ಕೆ ಅಂತ ಹೋದ್ರೆ ಅಡಿಡಾಸ್ ಅಂದ್ರೆ ನಮ್ಮೂರಲ್ಲಿ ಬಾರಪ್ಪ 250 ರೂಪಾಯಿ ಕೊಡ್ತೀವಿ ಅಂದ್ರೆ ಈ ತರ ಡೂಪ್ಲಿಕೇಟ್ ಆಗಿರೋದಕ್ಕೆ ಅದ್ರದ್ದು ವ್ಯಾಲ್ಯೂನೇ ಇಲ್ಲ. ಅಡಿಡಾಸ್ ಅನ್ನೋದು ಅಂತ ಬ್ರ್ಯಾಂಡ್ಗಳು. ಈ ರಾಡೋ ವಾಚ್ ಅಂತಂದ್ರೆ, ಈ ರಾಡೋ ವಾಚ್ ಅಂದ್ರೆ ಯಾರು ಕಟ್ತಾ ಇದ್ರು ಮುಂಚೆ ಅಂತಂದ್ರೆ ನನಗೆ ಗೊತ್ತಿದ್ದಂಗೆ ತುಂಬಾನೇ VIP ಅವರು. ಅವಾಗ ನನ್ನ ಕಣ್ಣಾಗ 92-19 15,000 ರೂಪಾಯಿ ರಾಡೋ ವಾಚ್, ಅದನ್ನ ಕಣ್ಣಲ್ಲಿ ನೋಡೋದಕ್ಕೂ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಬ್ರ್ಯಾಂಡ್ ಇತ್ತದು. ಇವಾಗ ಆಡೋ ಹುಡುಗರು ತಗೊಂಡು ಆಟ ಹಾಕೊಂತಿದ್ದಾರೆ. ಯಾಕೆಂದ್ರೆ ಅದು ಬರೀ 4,000 ರೂಪಾಯಿ ಸಿಗುತ್ತೆ, 5,000 ರೂಪಾಯಿ ಸಿಗುತ್ತೆ. ಯಾಕೆಂದ್ರೆ ಅದು ಡೂಪ್ಲಿಕೇಟ್ ಆಗೋಗ್ಬಿಟ್ಟಿದೆ, ಹೌದಲ್ವಾ?
ಓಕೆ
ಅದು ಏನ್ ಮಾಡ್ತಾರೆ, ಅದ್ರ ವ್ಯಾಲ್ಯೂ ಏನಂದ್ರೆ ಅದು ಕುದುರೆಗೆ ಕಾಲಿಗೆ ಕಟ್ಟಿದ್ರು ನಡೆಯುತ್ತೆ, ನೆಲಕ್ಕ ಕುಜ್ಜಿದ್ರು ಸ್ಕ್ರಾಚ್ ಆಗಲ್ಲ, ಈ ರೀತಿಯಾದಂತ ಅದು ಕ್ಯಾರೆಕ್ಟರ್ ಇದೆ ಅದು ರಾಡೋ ವಾಚಿಂದು. ಆದ್ರೆ ಇವಾಗ ಹಾಕೊಂಡ್ರೆ ಸುಮ್ಮನೆ ಹಿಂಗ್ ನೆಲಕ್ಕೆ ಬಿದ್ದರೆ ಸಾಕು, ಏನು ಇರಲ್ಲ ಅದರಲ್ಲಿ. ಆದ್ರೆ ಅದ್ರ ವ್ಯಾಲ್ಯೂ ಗೊತ್ತಿಲ್ಲ. ಏನಂದ್ರೆ ನಾನು ರಾಡೋ ವಾಚ್ ಕಟ್ಟಿದ್ದೀನಿ ಅಂತ ವಾಚ್ ಕಟ್ಕೊಂತಿದ್ದಾರೆ, ಅದಲ್ಲ ಒರಿಜಿನಲ್ ರಾಡೋ ವಾಚ್ ಇದೆ ಅಂತಂದು ಹೇಳೋ ರೀತಿಯಾಗಿ ಮುಕ್ತಿ ಅನ್ನೋದು ಒರಿಜಿನಲ್ ಇದೆ, ಇದು ಡೂಪ್ಲಿಕೇಟ್ ಅಲ್ಲ ಅನ್ನೋದನ್ನ ನಾವು ಪ್ರತಿಯೊಂದು ತಿಳಿಸ್ಬೇಕಾದ್ರೆ ಏನಾಗುತ್ತೆ, ಅವಾಗ ಫಸ್ಟ್ ಕ್ಯಾರೆಕ್ಟರ್ ಹೇಳ್ತಾ ಹೋಗ್ಬೇಕು. ರಾಡೋ ವಾಚ್ ಅಂದ್ರೆ ಹೆಂಗೆ ಅಂತಂದ್ರೆ ನೋಡಿ, ರಾಡೋ ವಾಚ್ ಇದರ ಕುದುರೆ ಕಟ್ಟಿದ್ರು ನಡೆಯುತ್ತೆ, ಬಿದ್ರು ಹೊಡೆದೋಗಲ್ಲ, ಸ್ಕ್ರಾಚ್ ಆಗಲ್ಲ ಅಂತ ಹೇಳ್ಬಿಟ್ಟು ಬ್ರ್ಯಾಂಡ್ ಹೆಂಗೆ ಇದು ಒಬ್ಬ ಪ್ರತಿಯೊಂದು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕು. ಹಂಗೆ ಮುಕ್ತಿ ಅನ್ನೋದನ್ನ ಈಗ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಾಗಿದೆ. ಈಗ ನೋಡಿ ಹೆಂಗಿದೆ ಹಣೆ ಬರ, ಪ್ರತಿಯೊಂದನ್ನು ಪಡ್ಕೋಬೇಕಾದ ಅದನ್ನ ತಿಳ್ಕೊಂಡು ಪಡ್ಕೋಬೇಕಾಗಿರೋದನ್ನ ಲೋಕಲ್ ಆಗಿ ಯೂಸ್ ಮಾಡಿ ಯೂಸ್ ಮಾಡಿ ಯೂಸ್ ಮಾಡಿ ಮುಕ್ತಿ ಮೋಕ್ಷ ಅನ್ನೋದನ್ನ ಎಲ್ಲಾ ಜನಗಳನ್ನು ಯಾರು ಕಂಡ್ರು ಒಂದು ಯಾವ್ದೋ ಒಂದು ಸುಮ್ಮನೆ ಒಂದು ಒಂದು ಕಾವಿ ಬಟ್ಟೆ ಹಾಕೊಂಡ್ಬಿಟ್ಟಿದಾರೆ ಅಂತಂದ್ರೆ ಅದನ್ನ ಮುಕ್ತಿ ಮೋಕ್ಷಕ್ಕೆ ಅಂತ ಬಿಟ್ಟು ಹೇಳ್ಕೊಂತಾರೆ. ಆ ಮುಕ್ತಿ ಮೋಕ್ಷ ಅಂದ್ರೆ ಅದ್ರ ವ್ಯಾಲ್ಯೂ ಗೊತ್ತಿಲ್ಲ ಜನಗಳಿಗೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಕರೆಕ್ಟಾ ನಾನು ಹೇಳ್ತಿರೋದು?
ಓಕೆ.
ಕರೆಕ್ಟಾ ನಾನು ಹೇಳ್ತಿರೋದು? ಹಂಗಾಗ್ಬಿಟ್ಟಿದೆ. ಅದಕ್ಕೆ ನಾನು ಅದನ್ನ ಆ ವರ್ಡ್ ಯೂಸ್ ಮಾಡ್ತಾ ಇಲ್ಲ.
ಹ್ಮ್.
ಅದನ್ನ ಮುಕ್ತಿ ಮೋಕ್ಷ ಅಂದ್ರೆ ಏನು ಅನ್ನೋದನ್ನ ಪ್ರತಿಯೊಂದನ್ನು ಅದನ್ನ ತಿಳ್ಸ್ಕೊಂಡು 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 ಆಮೇಲೆ ನೀವು ಹಿಂಗ್ ಆಗ್ತೀರಾ ಅಂತ ಹೇಳಕ್ ಬರ್ತಾ ಇದ್ದೀನಿ.
ಓಕೆ, ಮುಕ್ತಿ ಮೋಕ್ಷ ಅಂದ್ರೆ ಏನು ನಿಮ್ಮ ಲೆಕ್ಕದಲ್ಲಿ, ಅರ್ಥದಲ್ಲಿ?
ಸರ್, ಮುಕ್ತಿ ಅಂತಂದ್ರೆ ಅದೇ ನೀವ್ ಹೆಂಗ್ ಈಗ ನೋಡಿ ಎಷ್ಟು ಸಿಂಪಲ್ ಆಗಿ ಕೇಳ್ಬಿಟ್ರಿ ಅಂತಂದ್ರೆ, ಯಾಕೆಂತಂದ್ರೆ ಅದನ್ನ ಅಷ್ಟು ಸಿಂಪಲ್ ಆಗಿ ತಿಳ್ಕೊಂಡ್ಬಿಟ್ಟಿದೀವಿ. ಅದು ಅದಲ್ಲ, ನಿಜವಾಗ್ಲೂ ಅದಲ್ಲ.
ಓಕೆ.
ಅದು ಎಂತ ಏನು ಇದು ಪ್ರಪಂಚನೇ ಉಂಟಾಗಿರೋದು. ಈ ಪ್ರಪಂಚದಲ್ಲಿರುವಂತ ಒಂದು ಎಲೆನೂ ಒಂದು ಗಿಡನೂ ಉಂಟಾಗಿರೋ, ಒಂದು ಮರನೂ ಉಂಟಾಗಿರೋದು ಏನಕ್ಕೆ ಅಂತಂದ್ರೆ ಒಬ್ಬ ಮನುಷ್ಯ ಮುಕ್ತಿ ಪಡ್ಕೊಳ್ಳಿ ಅಂತ.
ಹ್ಮ್.
ಒಂದು ಗಿಡನು ಸರ್, ಒಂದು ಗಿಡನೂ ಬಂದು ಹೇಳುತ್ತೆ ಸರ್, ನಾನು ಇದಕ್ಕೆ ಸಹಾಯ ಮಾಡಕ್ ಬಂದಿದ್ದೀನಿ, ಅದಕ್ಕೆ ನೀನ್ ಆಗು, ಅದಕ್ಕೆ ನೀನ್ ಆಗು ಅಂತ ಹೇಳ್ಬಿಟ್ಟು ಒಂದೊಂದು ಗಿಡನೂ ಒಂದೊಂದು ಪ್ರಾಣಿನೂ ಒಂದೊಂದು ಪಕ್ಷಿನೂ ಸಹಾಯ ಮಾಡಕ್ ಬಂದಿದ್ದಾವೆ.
ಹ್ಮ್.
ಯಾಕೆ? ಯಾರು ಮುಕ್ತಿಗೆ ಹೋಗ್ತಾರೋ ಅವರಿಗೆ ನಾನು ಸಹಾಯ ಆಗ್ಬೇಕು ಅಂತ.
ಓಕೆ.
ಪ್ರತಿಯೊಂದು ಸೃಷ್ಟಿನಲ್ಲಿ ಏನಾಯ್ತೋ ಅಷ್ಟು ಸೃಷ್ಟಿನೂ ಮನುಷ್ಯನಿಗೆ ಸಹಾಯ ಮಾಡಕ್ಕೆ ಬಂದಿದ್ದಾವೆ. ಅದು ಯಾವ ಮನುಷ್ಯನಿಗೆ ಅಂತಂದ್ರೆ ಯಾರು ಕಂಪ್ಲೀಟ್ ಮಾಡ್ಕೊಂಡು ಈ ಪ್ರಪಂಚಕ್ಕೆ ಬಂದು ಅದನ್ನ ತನ್ನನ್ನು ತಾನು ಅರ್ಥ ಮಾಡ್ಕೊಂಡು ಆ ಒಂದು ಪದವಿನ ಪಡ್ಕೊಳಕ್ ಬಂದಿರ್ತಾರೋ ಆ ಪದವಿ ಪಡ್ಕೊಳಕ್ ಬಂದಿರೋಂಥವ್ರಿಗೆ ಪ್ರತಿ ಒಂದು ಗಿಡ, ಬೆಟ್ಟ, ಗುಡ್ಡ, ಮಣ್ಣು, ಸೂರ್ಯ, ಚಂದ್ರ, ಗಾಳಿ, ನೀರು, ಏನ್ 84 ಲಕ್ಷ ಜೀವರಾಶಿಗಳಿದಾವೋ ಅವೆಲ್ಲವೂ ಯಾರು ಮುಕ್ತಿಗೆ ಹೋಗ್ತಿದಾರೋ ಅವರಿಗೆ ಸಹಾಯ ಮಾಡಕ್ ಬಂದಿದಾವೆ ಸರ್.
ಓಕೆ.
ಒಂದೊಂದು ಹುಲ್ಲು ಹೇಳುತ್ತಂತೆ ಹೋಗ್ಬಿಟ್ಟು, ಸರ್ವೇಶ್ವರನೇ ನಾನು ನಿನ್ನ ಮಗನಿಗೆ ಸಹಾಯ ಮಾಡಿದೆ, ನಾನು ನಿನ್ನ ಮಗನಿಗೆ ಈ ರೀತಿಯಾದಂಥ ನಾನು ಒಂದು ಈ ರೀತಿಯಾದಂಥ ಸಹಾಯ ಮಾಡಿದೆ ನಾನು ಅಂತ ಬಿಟ್ಟು ಒಂದೊಂದು ಸಹಾಯನ ಹೋಗ್ಬಿಟ್ಟು ಅಲ್ಲೋಗಿ ಇದು ಮಾಡ್ತಾವಂತೆ, ಸರೆಂಡರ್ ಆಗ್ತಾವಂತೆ, ನಾ ಹೇಳ್ಕೊಂತವಂತೆ, ನಾನು ಸಹಾಯ ಮಾಡಿದೆ, ನಾನು ಸಹಾಯ ಮಾಡಿದೆ ಅಂತ.
ಹಾ.
ಆ ರೀತಿ ಸಹಾಯ ಮಾಡಕ್ ಬಂದಿರುವಂಥ ಈ ಸೃಷ್ಟಿಗಳು ಅಂತ ಬಿಟ್ಟು ಹೇಳಿದ್ರೆ ನೀವು ಜೀರ್ಣಿಸ್ಕೊಳಕ್ಕಾಗುತ್ತಾ? ಆ ರೀತಿಯಾದಂಥ ವಿಚಾರ ಇದು.
ಅದಕ್ಕೇನೆ ಅದನ್ನ ಹೇಳೋದಕ್ಕೆ ನಮಗೆ ಭಯ ಆಗುತ್ತೆ. ಯಾವಾಗ ಒಂದೊಂದನ್ನು ಒಂದು ವರ್ಡನ್ನು ನಾನು ಹೇಳೋದಕ್ಕೆ ಪ್ರತಿಯೊಂದನ್ನು ಹೇಳ್ಬೇಕಾದ್ರೆ ನಾನು ಭಯಪಟ್ಟೆ ಹೇಳ್ತಾ ಇದ್ದೇನೆ. ಯಾಕೆಂತಂದ್ರೆ ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೇನೋ, ಅಥವಾ ಬೇರೆ ರೀತಿಯಾಗಿ ಅರ್ಥ ಮಾಡ್ಕೊಂಡು ನಮ್ಮನ್ನ ತಪ್ಪು ತಿಳ್ಕೊಂಡ್ಬಿಡ್ತಾರೇನೋ, ನನ್ನನ್ನ ಯಾವ್ದೋ ಇವ್ರು ಯಾರೋ ಮತ ಚೇಂಜ್ ಮಾಡಕ್ ಬಂದ್ಬಿಟ್ಟಿದಾರೇನೋ, ಜಾತಿ ಇವ್ರದ್ದು ಏನೋ ಸಪ್ರೇಟ್ ಜಾತಿ ಏನೋ, ಆ ಜಾತಿನ ಚೇಂಜ್ ಮಾಡಕ್ ಬಂದ್ಬಿಟ್ಟಿದಾರೇನೋ. ಇವಾಗ ನಡೀತಾ ಇದೆ, ಇವಾಗ ನಮ್ಮ ಇಂಡಿಯಾದಲ್ಲಿ ತುಂಬಾ ನಡೀತಿದೆ.
ಹೌದು.
ಕ್ರಿಶ್ಚಿಯನ್ಗೆ ಕನ್ವರ್ಟ್ ಮಾಡಕ್ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು, ಅಥವಾ ಮುಸ್ಲಿಮ್ನ ಕನ್ವರ್ಟ್ ಮಾಡಕ್ ಹೋಗ್ತಾರೆ ಅಂತ, ಇಲ್ಲ ಬುದ್ಧಿಸಮ್ ಕನ್ವರ್ಟ್ ಮಾಡಕ್ ಹೋಗ್ತಾರೆ ಅಂತ ಬಿಟ್ಟು, ಇಲ್ಲ ಬ್ರಹ್ಮಕುಮಾರಿ ಕನ್ವರ್ಟ್ ಮಾಡಕ್ ಹೋಗ್ತಿದ್ದಾರೆ. ನಮ್ದು ಹಂಗ್ ಹೇಳ್ತಾ ಇಲ್ಲ ನಾವು. ನೀವ್ ಯಾವ ಜಾತಿ? ನಾನೀಗ ಈಡಿಗ ಜಾತಿ. ನಾನ್ ಈಡಿಗ ಜಾತಿಯಾಗಿರೋನು, ನಾವೆಲ್ಲ ಈಡಿಗರು ಅಂತ ಬಿಟ್ಟು ಕೋಟ್ ಹಾಕೊಂಡಿದೀವಿ. ನಾವೇನ್ ಹೇಳ್ತಿದ್ವಿ, ನೀನ್ ಕೋಟ್ ಹಾಕಬೇಡ, ನಿಜ ಈಡಿಗನಾಗು ಅಂತ ಹೇಳ್ತಿದ್ವಿ.
ಓಕೆ.
ಪ್ರತಿಯೊಬ್ಬರಿಗೂ ಮುಸ್ಲಿಂ, ನಿಜ ಮುಸ್ಲಿಂ ಆಗು, ನಿಜ ಲಿಂಗಾಯತನಾಗು, ನಿಜ ಬ್ರಾಹ್ಮಣನಾಗು. ಹೆಂಗೆ ಅಂತಂದ್ರೆ, ನನಗೆ ಫಸ್ಟ್ ಫಸ್ಟ್ ನಾನು ಶಾಲೆಗೆ ಹೋಗೋದಕ್ಕಿಂತ ಮುಂಚೆ ಫಸ್ಟ್ ಫಸ್ಟ್ ನಾನು ಭದ್ರಾವತಿಯಿಂದ ಕ್ವಶನ್ ಕೇಳಿದ್ದು, ನನಗೆ ಒಂದು ಕ್ವಶನ್ ಕೇಳಿದ್ರು. ಏನು ಅಂತಂದ್ರೆ, ನೀವು ಯಾರು ಅಂದ್ರೆ ನಾನು ಹಿಂದೂ ಅಂದೆ. ದೊಡ್ಡದಾಗಿ ಹೆಮ್ಮೆಯಿಂದ ಹೇಳ್ಕೊಂಡೆ ನಾನು ಹಿಂದೂ ಅಂತ. ಯಾವಾಗ ಆದೆ ಅಂದ್ರು ನನಗೆ. ಯಾವಾಗ ಅಂದ್ರೆ ಅರ್ಥ ನಾನು ಹೇಳ್ದೆ, ನಮ್ಮ ತಂದೆ ತಾಯಿ ಇಬ್ರು ಹಿಂದೂ ಅಪ್ಪ, ಹಂಗಾಗಿ ನಾನು ಹಿಂದೂ ಅಂದೆ. ಇಲ್ಲ ರೀ, ನೀವು ಯಾವಾಗ ಆದೆ ಅಂದ್ರೆ, ಇಲ್ಲ ರೀ, ನಮ್ಮ ವಂಶ ಪರಂಪರೆ ಪೂರನೇ ಹಿಂದೂನೇ, ಈ ತರ ಕ್ರಾಸ್ ಯಾವ್ದು ಇಲ್ಲ, ಮುಸ್ಲಿಂ ಹಿಂದೂ ಯಾವ್ದು ನಮ್ದಿಲ್ಲ, ಹಂಗಾಗಿ ನಾನು ಪ್ರತಿ ಹುಟ್ಟಬೇಕಾದ್ರೆ ನಾನು ಹಿಂದೂ ಆಗೇ ಹುಟ್ಟಿದ್ದೀನಿ, ನಮ್ಮ ಪರಂಪರೆ ಎಲ್ಲ ಹಿಂದೂನೇ ಅಂತ ಹೇಳ್ದೆ.
ಓಕೆ.
ಹೌದೆಲ್ಲ ಸರಿಯಪ್ಪ, ನೀನ್ ಯಾವಾಗ ಹಿಂದೂ ಆದೆ ಅಂದ್ರು. ಅದೇವನ
ಅದು ಫಾಲೋ ಮಾಡಿದಾಗ ಹಿಂದೆ ಹೋಗ್ತೀವಿ.
ಅದಕ್ಕೆ ನಾನು ಹೇಳ್ದೆ, ನಾನು ಹಿಂದೂನೇ ಆಗ್ತೀನಿ ಅಂದ್ರೆ, ಅಲ್ಲ ರೀ, ನೀವ್ ಯಾವಾಗ ಆದೆ ಅಂತ ನನಗೆ ಮತ್ತೆ ಕ್ವಶನ್ ಕೇಳಿದ್ರು. ಅದೇ ಇವನ ಇದೇನ್ರಿ ನೀವು ಹುಡುಗಾಟ ಆಡ್ತಿದ್ರ ಅಂತ ಕೇಳಿದೆ. ಅದು ಹೇಳಿದ್ರು, ನಿಮ್ಮ ಮನೆಯಲ್ಲಿ ನಿಮ್ ತಾತ ಜಡ್ಜು, ನಿಮ್ ಲಾಯರು, ನಿಮ್ಮ ತಂದೆ ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಲಾಯರು, ನಿಮ್ಮ ಅಣ್ಣ ಬಂದ್ಬಿಟ್ಟು ಈ ಲೋಕಲ್ ಲಾಯರು, ನಿಮ್ ಜಡ್ಜ ನಿಮ್ಮ ಇದ್ರಲ್ಲಿ ನಿಮ್ಮ ತಂದೆನೇ ತಾತ ಜಡ್ಜ ಕೂತಿದ್ದಾರೆ, ನಿಮ್ಮ ಫ್ರೆಂಡ್ ಒಬ್ಬ ತಪ್ಪು ಮಾಡ್ಬಿಡಿಯಾನೆ, ಅವನಿಗೆ ಅರೆಸ್ಟ್ ವಾರೆಂಟ್ ಬಂದ್ಬಿಟ್ಟೈತೆ, ಅವಾಗ ನೀವು ಓದೇ ಇಲ್ಲ, ನಾನು ಓದೇ ಇಲ್ಲ, ಅವಾಗ ನೀವು ಫೈಲ್ ಹಿಡ್ಕೊಂಡು ಓಡ್ ಬಂದ್ಬಿಟ್ಟು ವಾದ ಮಾಡ್ಬಿಡ್ತೀರಾ? ನಮ್ಮ ತಾತನೇ ಜಡ್ಜಾಗಿ ಕೂತಿದಾರಲ್ಲ, ನಾನು ವಾದ ಮಾಡ್ತೀನಿ ಅಂತ ಬಂದು ಕೂತ್ಕೊಂಡು ವಾದ ಮಾಡಕ್ಕಾಗುತ್ತಾ? ಏನ್ ಮಾಡ್ಬೇಕು ಅದಕ್ಕೆ ಅಂತ ಕೇಳಿದ್ರು. ಅದಕ್ಕೆ ಓದ್ಬೇಕಲ್ಲೇನ್ರಿ, ಲಾ ಮಾಡ್ಬೇಕು, ಮುಗಿಸಿ ಒಂದ್ 3 ವರ್ಷ ಸೀನಿಯರ್ ಹತ್ರ ಎಂತಾನೇ ಆಗಿಲ್ಲ ನಾನು, ಸೀನಿಯರ್ ಹತ್ರ ಹೋಗಿ ಕೂತ್ಕೊಂಡು ನಾನು ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ, ಅವ್ರು ಲಾಯರು ನಮಗೆ ಕೊಡ್ಬೇಕು, ಸರ್ಟಿಫೈ ಮಾಡ್ಬೇಕು, ನೀವು ವಾದ ಮಾಡೋದಕ್ಕೆ ಇವತ್ತಿಂದ ಯೋಗ್ಯರು ಅರ್ಹರು ಅಂತ ಕೊಡ್ಬೇಕು, ಅವಾಗ ನಾವು ಹೋಗಿ ವಾದ ಮಾಡ್ಬೇಕಲ್ವಾ ಅಂತಂದೆ.
ಯೋಗ್ಯರು.
ಇಲ್ಲ, ನಿಮ್ ತಾತ ಜಡ್ಜಲ್ಲ ಹೋಗಿ ಕರಿ ಕೋಟ್ ಹಾಕೊಂಡು ಹೋಗ್ಬಿಡಿ ಅಂತ ಹೇಳಿದ್ರೆ ಆಗುತ್ತಾ? ಹಂಗೆ ಇಲ್ಲಿ ಹಿಂದೂ ಆಗಿದ್ದೀವಿ ಅಂತ ಹೇಳ್ಕೊಂಡು ಕೋಟ್ ಹಾಕೊಂಡಿದ್ರ ನೀವು, ಅದಲ್ಲ, ನಿಜವಾಗಿ ಹಿಂದೂ ಆಗಿ ಅಂದ್ರು, ನಿಜವಾಗಿ ಈಡಿಗನಾಗಿ ಅಂದ್ರು, ನಿಜವಾಗ ಮುಸ್ಲಿಂ ಆಗಿ, ನಿಜವಾಗ ಬ್ರಾಹ್ಮಣನಾಗಿ, ನಿಜವಾಗಿ ಈ ಲಿಂಗಾಯತರಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾವೆ ವೇದ.
ಓಕೆ.
ಆದ್ರೆ ನಾವು ಕೋಟ್ ಹಾಕೊಂತಿದ್ವಿ, ನಾವೇನ್ ಹೇಳ್ತಿದ್ವಿ, ನಿಜವಾಗಿ ಆಗಿ. ನಿಜಕ್ಕೂ ಸುಳ್ಳಿಗೂ ವ್ಯತ್ಯಾಸ ಏನಿದೆ ಹಂಗಾರೆ ಗೊತ್ತಾಗ್ಬೇಕಲ್ವಾ? ಆ ನಿಜ ಏನು, ಸತ್ಯ ಏನು, ಸುಳ್ಳು ಏನು ತಿಳ್ಕೊಳ್ಳಿ. ಆ ನಿಜ ಸತ್ಯ ನಿಜ ಸುಳ್ಳು ಗೊತ್ತಾಗ್ಬಿಟ್ರೆ, ಸತ್ಯದ ಸುಳ್ಳು ಗೊತ್ತಾಗ್ಬಿಟ್ರೆ ಅವಾಗ ಆಗ್ತೀವಿ. ನಾವು ಇವಾಗ ಬರೀ ಸುಳ್ಳನ್ನೇ ಇಟ್ಕೊಂಡ್ಬಿಟ್ಟಿದ್ವಿ, ಸುಳ್ಳೇ ಇಟ್ಕೊಂಡಿದ್ವಿ. ಬೇಕಾದ್ರೆ ನಾನು ಪ್ರೂವ್ ಮಾಡ್ತೀನಿ, ಸುಳ್ಳು ಇಟ್ಕೊಂಡ್ಬಿಟ್ಟಿದ್ವಿ, ಸತ್ಯ ಇನ್ನೊಂದು ಐತೆ ಅಂತ ಗೊತ್ತಿಲ್ಲ. ಇದ್ರಾಗೇನೆ ಸತ್ಯ ಸುಳ್ಳಲ್ಲೇ ಸತ್ಯ ಸುಳ್ಳು ಹುಡುಕಿದ್ರೆ ಸಿಗುತ್ತಾ?
ಓಕೆ.
ಸುಳ್ಳೇ ಸಿಗುತ್ತೆ. ಹಂಗಾಗಿ ನಮಗೆ ಸುಳ್ಳೇ ಇಟ್ಕೊಂಡಿದೀವಿ. ಅದಾಗಬೇಡಿ, ನಿಜ ಆಗಿ, ನಿಜವಾಗಿ ಆಗಿ, ಕೋಟ್ ಹಾಕೋಬೇಡಿ, ಸ್ಟಡಿ ಮಾಡಿ, ಒಬ್ಬ ಸೀನಿಯರ್ ಹತ್ರ ಹೋಗಿ ಹೆಂಗೆ ತಗೊಂಡು ಸರ್ಟಿಫಿಕೇಟ್ ತಗೊಂಡು ನಾನು ವಾದ ಮಾಡಕ್ ಬರ್ತೀವಿ, ಆ ರೀತಿಯಾಗಿ ನೀವು ಸರ್ಟಿಫಿಕೇಟ್ ತಗೊಳ್ಳಿ.
ಓಕೆ.
ಸರಿ.
ಹಂಗಾರೆ ಯಾರ ಹತ್ರ ತಗೋಬೇಕು? ಯಾರ ಹತ್ರ ತಗೋಬೇಕು? ಬೇಕಲ್ವಾ? ತಗೊಳ್ಳಿ ಅಂದ್ಮೇಲೆ ಯಾರ ಹತ್ರ ತಗೋಬೇಕು? ತಗೊಳ್ಳಿ, ಅದಕ್ಕೆ ದಾರಿ ಇದಾವೆ. ಒಂದೇ ಮಾರ್ಗ. ಲಾಯರ್ ಆಗಬೇಕಂದ್ರೆ ಏನ್ ಮಾಡ್ಬೇಕ್ರಿ? ಸೀನಿಯರ್ ಹತ್ರನೇ ಹೋಗ್ಬೇಕು. ಒಂದು ಅದು ಲಾ ಕಾಲೇಜಲ್ಲೇ ಓದ್ಬೇಕಲ್ವಾ? ಅದು ಬಿಟ್ಬಿಟ್ಟು ನಾನು ಮೆಡಿಕಲ್ ಅಲ್ಲಿ ಹೋಗ್ಬಿಟ್ಟು ನಾನು ಲಾ ಮಾಡ್ತೀನಿ ಅಂದ್ರೆ ಆಗಲ್ಲ. ಹಂಗೆ ಇದಕ್ಕೆ ಒಂದಿರ್ಬೇಕಾರೆ ಹಂಗಾರೆ ಅದಕ್ಕೆ ಒಂದು ಇಲ್ದಂಗೆ ಇರ್ತತ. ಸೃಷ್ಟಿನಲ್ಲಿ ಯಾವುದು ಚೇಂಜ್ ಇಲ್ಲ ಬ್ರದರ್. ಹೆಂಗಿದೆ ಅಂತಂದ್ರೆ ನಿಮಗೆ ಸಿಹಿ ಅಲ್ವಾ? ಒಂದು ಕಬ್ಬು ಕೊಟ್ರೆ ನಿಮಗೆ ಸಿಹಿ ಆಗುತ್ತೆ, ನನಗೆ ನಾನು ಹುಳಿ ಆಗತ್ತಾ?